ಅಯ್ಯೋ, ನಿಮ್ ಹುಡುಗರು ನಾನು ನೋಡಿ ಇಷ್ಟು ಪಿದಾಗ್ತಾರಂತ ಅನ್ಕೊಂಡಿದ್ಲ ಬಿಡು.
ಮಂಜೋನ ಒಡ್ಡೋಡಿಗೆಯವರು ಈ ಒಂದು ಗೀತೆ ಕಲಾಕಣಿ ಕೊಟ್ಟು. ಏ ಅವಿ ನಮ್ಮ ಚಪ್ಪಲಿ ಹೊಡ್ಸು.
ಒಂದ್ಸಲ ಜೋರಾಗಿ ನನ್ನ ಮುದ್ದಿನ ಅಣ್ಣ ತಮ್ಮರು, ನಮ್ಮ ಅಣ್ಣಂದ್ರ ಯಾರಿದ್ರಿ ಎಲ್ರು ಚಪ್ಪಳ ಹೊಡ್ರಿ.
ಹಾ ವಾಪರಿಲ್ಲ ಏ ಮಹೇಶನ್ ಲೈಟ್ ಆರ್ಸ.
ಅಲ್ಲ ಏ ನಮ್ಮ ಅಣ್ಣಂದ್ರಿಲ್ಲ ಇಲ್ಲಿ. ಓ ಅಣ್ಣ ಅದಿಯಾರ ನೋಡ್ರಪ್ಪ. ನೀನು ಇಲ್ಲ, ನನ್ನ ಅಂತಂಬ್ರು ಯಾರು ಇಲ್ಲ.
ಅಣ್ಣ ಅಣ್ಣ
ನನ್ನ ಕಡೆ ಅಣ್ಣ ತಮ್ಮ ಅನ್ಸ್ಕೋಬೇಕಾದ್ರೆ ಏಳು ಜನ್ಮ ಪುಣ್ಯ ಮಾಡಿರ್ಬೇಕು.
ಅಣ್ಣ ಹಾ ಅದ ಒಮ್ಮೆ ಜೋರ್ಗ ಅಣ್ಣ ನುಗ್ಗಂತಾರ.
ಅಣ್ಣ,
ಎಂಟು ದಿನ ಆತ ಹೋದ ಹಾಳಿ ಬಂದೇ ಇಲ್ಲ.
ತಮ್ಮ,
ಮೂರ್ ದಿನ ಆತ ತಂಗಿ ಕರೆಯಕ್ ಹೋದ ಬಂದೇ ಇಲ್ಲ.
ಕಾಕ,
ಚಿಗವನಂತೆ ಕದನ.
ಮಾವ,
ಹಾ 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 ಇನ್ನ ಮಾವ ಅಣ್ಣ
ಅಯ್ಯೋ ಮಾವ,
ಈ ಮಾವ ನೋಡ ಇಲ್ಲಿ.
ಅಯ್ಯ ನಾನ್ ನೋಡ ಇಲ್ಲ.
ಕಣಕಣ ಕಿಂಡಿ
ಅಲ್ಲ, ನಿಮ್ಗೇನ್ ತಿಳಿತು? ಹಾ ಮಾವಗಳ ನೀವು? ಅಯ್ಯ, ನೀವೇನ್ ಮಕ್ಳಲ್ಲಿ ಬಿಡ್ರ, ನೀವ್ ಮಕ್ಳಲ್ಲಿ ನೀವು
ದೇವ್ರ ಮಕ್ಕಳು ನಾವು.
ದೇವ್ರಿಗೆ ಕೊಟ್ಟ ಮಕ್ಳು ನೀವು.
ಅವು ನಗತಾಳ ನಗತಾಳ. ಏ ಗಂಡ ಮಕ್ಕಳ ಮರ್ಯಾದೆ ಪ್ರಶ್ನೆ ಅನ್ನ ಬರ್ಲಿ, ಜೋರಾದ ಚಪ್ಪಾಳೆ. ಹಾ ಏನ್ ಸರ್, ಮೂವತ್ತು ರೂಪಾಯಿ ಪೇರಿನ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳೋ ನಿಮ್ಗೆ ಎಷ್ಟು ಸೊಕ್ಕ ಇರ್ಬೇಕಾದ್ರ ಎರಡು ನೂರ ಎಪ್ಪತ್ತು ರೂಪಾಯಿ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಕುಡಿ ಮಕ್ಕಳು ನಾವು, ನಮಗೆ ಎಷ್ಟು ಸೊಕ್ಕ ಇರಬಾರ್ದು.
ಇನ್ನೊಂದೇನ್ರಿ ಸರ್ ಗೊತ್ತೇನ್ರಿ?
ಓಕೆ ಹಾ ಸೂಪರ್ ಸರ್. ಇನ್ನೊಮ್ಮೆ ಹೇಳ್ರಿ,
ಹೆಂಗ?
ಇನ್ನೊಮ್ಮೆ ನೀ ನೀ ಕೆದರಿ ಕ್ಯಾರ ಹಾಕಿ ಎದುರುಗಾಳಿ ನಿಂದ್ರಸ ನೀ ನನಗೆ.
ಇನ್ನೊಮ್ಮೆ ಹೇಳ್ರಿ. ಇಲ್ಲ ಅದು ನೀವು ಇನ್ನೊಮ್ಮೆ ಹೇಳ್ರಿ ಹೇಳ್ತೀನಿ.
ಮೂವತ್ತು ರೂಪಾಯಿ ಪೇರಿ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳೋ ನಿಮಗೆ ಎಷ್ಟು ಸೊಕ್ಕ ಇರ್ಬೇಕಾದ್ರ ಎರಡು ನೂರ ಎಪ್ಪತ್ತು ರೂಪಾಯಿ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಕುಡಿ ಮಕ್ಕಳು
ಹಾ ಹಾ
ಹಾ ಹಾ ಹಾ ಇಲ್ಲಿ ತುಟ್ಟಾಕೈತೆ ಅಂತ ಅವಾಗ ಅವಾಗ ಗೋವಾಕ್ ಹೋಗಿರ ಅಂದಂಗ ಆತ್.
ನಾವು. ತುಂಬ ನಾ ಅಲ್ಲಿದ ಕೇಳಿತೇವ.
ಅಯ್ಯ ಸರ್, ಎಷ್ಟು ಸೀಕ್ರೆಟ್ ಮೇಂಟೈನ್ ಮಾಡ್ತೀರಿ ನೀವು?
ಸಿಗರೇಟ್ ಅಲ್ಲೋ ನಿಮ್ಮ ಅವನದು ಸೀಕ್ರೆಟ್ ಅದು.
ಅದೇ ಸೀಕ್ರೆಟ್ ಸೀಕ್ರೆಟ್.
ಯಾಕಂದ್ರೆ ಎಣ್ಣೆ ಹೊಡೆದೇವ
ಸರ ಬೇಯ್ಬೇಡ್ರಿ ಸರ.
ನಿಮ್ಮ ಅವನು ಹೇಳೋದು ಕೇಳ ಚಂದಾಗಿ.
ಇಲ್ಲ ಅದು ನಂದ ನಾವು ವೈರಲ್.
ನಾವು ಹೆಣ್ಮಕ್ಳು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ, ಬ್ರ್ಯಾಂಡ್. ನಿಮ್ಮಂಗ ಲೋಕಲ್ ಮೇಂಟೈನ್ ಮಾಡಂಗಿಲ್ಲ ನಾವು. ಬ್ರ್ಯಾಂಡ್ ಅಮ್ಮ, ಬ್ರ್ಯಾಂಡು
ಯಾವ್ದು ಅದ ಯಾವ್ದು ಅಂಬಾಸೆಡರ್ ಕಾರೋ ಏನೋ ಏನೋವನೋ ಯಾವ್ದು ನಿಮ್ಮ ಬ್ರ್ಯಾಂಡ್?
ಅವೇ
ಎಲ್ಲ ಬ್ರ್ಯಾಂಡ್ ನಾವು. Lipstick brand, cream brand, scent scent bottle brand.
ಅವೇ ಮ್ಯಾ
ಅದ ಹತ್ತು ರೂಪಾಯಿ ಪೌಂಡ್ಸ್ ಪೌಡ್ರ್.
ಏ ಇಲ್ಲ ಇಲ್ಲ ಇಲ್ಲ, ನಮ್ದು ಬನಾನಾ ಬನಾನಾ ಪೌಡರ್ ಅಂತ ಸಿಗ್ತೈತಿ ಅದು.
ಹಾ
ಅದು ಅದು
ಪಕ್ಕ ಬಾಳಿಕಾಯಿ ಕೆಣ್ಣಿಟ್ಟದ.
ಹೌದಿಲ್ರಿ, ಬನಾನಾ ಮೇಕಪ್ ಮಾಡಕ ಬನಾನಾ ಪೌಡರ್ ಅಂತ ಸ್ಪೆಷಲ್ ಆಗಿ ಬಂದೈತಿ.
ಏ ಅವಿ ಬನನ ಬನನ ಮ್ಯಾಗ ಚಂದ ಇದ್ರಲ್ಲವಿ ಇವ್ ಚಂದ ಇದೀವಿ, ಯಾವ ಸುದ್ದಿ ಇರಂಗಿಲ್ಲ ನಾ ಇವು.
ಲಿಪ್ಟಿಕ್ ಲಿಪ್ಟಿಕ್ ಆಪಲ್ ಆಪಲ್ ಲಿಪ್ಟಿಕ್ ಅಂತ ಬಂದೈತಿ.
ಏಯ್ ಅವಿ ಬಿಡ, ಐದು ರೂಪಾಯಿ ಕೊಟ್ರೆ ಕಾಶ್ಮೀರಕ್ಕೆ ಹೋಗಿ ಹಾಳೆ ಬರ್ತೀವಿ ನಾವು.
ಕಾಶ್ಮೀರ ಅದೇ ಯಾವ್ದು?
ಹಾ ಕನಕನದಲ್ಲೂ ಕೇಸರಿ ನಮ್ಮ ಹುಲಿಗುಲ್ ಕೈ ಹೇಳ್ತಾರ.
ಪಕ್ಕ ವಿಮಲ್ ನಾವು
ಅಯ್ಯ, ನಿಮ್ ಬಾಯೆಲ್ಲ ತಿಪ್ಪಾಗಿರ್ತೈತಿ.
ನಮ್ಮ ಕಾಕನಾರ ನೋಡ. ಏಯ್
ಮಕ್ಕೊಂಡ್ರು ಕೇಳವ ಇವತ್ತು.
ಅಯ್ಯ ಮಾವ, ನೀ ಇಷ್ಟ ಕರಗಿದೆ.
ಏ
ಗುಟ್ಕಾ ತಿಂತಿ
ಮಾಮ ಅನ್ಬೇಡ, ಬಡದ ಬಾಯಿಗೆ ಹಾಕೋತ ನಾವು.
ಮತ್ತ ದಾರು ಕುಡಿತಿ?
ಇಲ್ಲ ತಿಕ್ಕತಾನ ಬರೀ ತಂಬಾಕ.
ಒರಿಜಿನಲ್ ಚಾಯ್ಸ್. ಮಾ ನಿನ್ಗೋಸ್ಕರ ಒಂದು ಸ್ಪೆಷಲ್ ಆಗಿ ಹಾಡಾಡ್ತೀನಿ, ಯಾವ್ದು ಗೊತ್ತಾ?
ಹಾ ಹಾಡ, ಏನಾದ್ರು ಮುಂದ್ಕತ್ತ ಹೋಗಿ ಹಾಡ.
ಕರಿಯ I love you ಕರಿನಾಡ ಮೇಲಾಡೆ.
ಹಾ ಅವೇ ಏಯ್ ಅದನ್ನ ಚಂದಗಾರ ಹಾಡ, ಪಾಪ ಖುಷಿಯಾರ ಪಡ್ತಾನ ಕಾಕ.
ಆ ಯಾರು ಹಾಡ್ಲಿಕ್ಕಿಲ್ಲ, ನಾನು ಸ್ಪೆಷಲ್ ಆಗಿ ಹಾಡ್ತೀನಿ.
ಹಾ ಬಾಳ್ ಮುಂದೆ ಹೋಗ್ಬೇಡ, ಬಾಳ್ ಮುಂದೆ ಹೋಗ್ಬೇಡ, ಹೊಳೆ ಬರೋದಿಲ್ಲ ನೀ.
ಮೋಸ್ಟ್ಲಿ ಚಿಗೋ ಚಿಗೋ ಹಾಡ್ಲಿಕ್ಕಿಲ್ಲ ನೀನ್ ನೋಡಿ. ಕರಿಯ I love you.
ತಡಿ ತಡಿ ತಡಿ, ನೀ ಹಾಡಿ ಹೊಳ್ಳಿ ಹಾಡಿ ಹಾಡು.
ಸೇಮ್ ಟು you ಅಂದ, ಸೇಮ್ ಟು you ಅಂದವ.
ಏ ಇಲ್ಲ ಇಲ್ಲ ಸರ, ಬ್ಯಾರೆ ಹಾಡಿದ, ನೀ ಹಾಡ.
ಹಾ ಮಾವ ಸ್ಟಾರ್ಟಾ?
ಹಾ ಹಾ
ಕರಿಯ I love you ಕರ್
ಬೆಳ್ಳಿ I love you,
Kariya I love you
ಬೆಳ್ಳಿ I love you,
ಸಮ
ಬೆಳಿ ಮೋಡದ ಆಣೆ
ನಿನ್ ಮ್ಯಾಲೆ ಆಯ್ತೆ.
ನಿನ್ನ ಮ್ಯಾಗ ಈ ಕಡೆ ಬಾಯವ, ಮ್ಯಾಗ ಬರ್ತಾನಂತ ಬಾವ, ಕರ್ಸ್ಬೇಡ ಈ ಕಡೆ ಅನಾಹುತದ ಕ್ಯಾಂಡಿಡೇಟ್.
ನಿನಗೊಂದು ಪ್ರೇಮದ ಪತ್ರ ಬರಿ ಓಲೆಯ.
ಏ ಅವಿ, ಏ ಅವಿ ಬ್ಯಾಡ ಬಾ, ಇನ್ನು ಎಂಟು ದಿನ ಮಕ್ಕೊಂಡ್ರೆ ಕೇಳ.
ಮಾವ ನೀ ಬಾರ ಸಿಕ್ಕಿದೆ ಬಿಡು. ಮತ್ತ ಆ ಚಿಗೋ ಹೆಂಗ್ ಮಾಡಾಳ ಯಾರಿಗ್ ಗೊತ್ತು?
ಅವಿ ನೀವು ಎದ್ರಾಗ ಹೆಣ್ಮಕ್ಳು ಎದ್ರಾಗ್ರಿ ಮುಂದದ್ರಿ, ಅದನ್ನಾರ ಹೇಳ ನನಗೆ.
ನಾವ್ ಎದ್ರಾಗ ಬಂದಿದ್ದೆ ಅಂತ
ಹಾ
ನೋಡ್ರಿ. ನಾರಾಯಣ ಲಕ್ಷ್ಮಿ ಅನ್ನಂಗಿಲ್ಲ, ಲಕ್ಷ್ಮಿ ನಾರಾಯಣ ಅಂತಾರ. ನಮ್ಮ ಹೆಣ್ಮಕ್ಳು ಜಾಸ್ತಿ ಚಪ್ಪಾಳೆ ಕೊಡ್ಬೇಕು ಯಾವತ್ತು. ನಮ್ಮ ಹೆಣ್ಮಕ್ಳು ನನಗೆ ಸಪೋರ್ಟ್ ಇರ್ಬೇಕು. ಹಾ ಮತ್ತೆ ಲೇಡಿ ಟೈಗರ್ಸ್ ಹೆಂಗಿರ್ಬೇಕು, ನಮ್ಮ ಹುಲಿ ಹಂಗ ಘರ್ಜನೆ ಬಂದಿರ್ಬೇಕು.
ಬಾ ಈ ಕಡೆ ಬಾ.
ಹಾ
ಹೆಂಗ ಲಕ್ಷ್ಮೀ ನಾರಾಯಣ ಅಂತಾರ, ನಾರಾಯಣ ಲಕ್ಷ್ಮಿ ಅನ್ನಂಗಿಲ್ಲ.
ಹೌದು, ಅನ್ನಂಗಿಲ್ಲ.
ಆ ಮತ್ತೆ ಹೆಣ್ಮಕ್ಳು ಮತ್ತೆ ಅದ್ರ ಎದ್ರಾಗ ಮುಂದದ್ರಿ.
ಮತ್ತ ಹೇಳ, ರಾಧಾ ಕೃಷ್ಣ.
ಹಾ ಹಾ ಹಾ
ಫಸ್ಟ್ ರಾಧಾನೇ ಬರೋದು, ಕೃಷ್ಣ ಅಲ್ಲ.
ಮತ್ತ
ನೀ ಎಲ್ಲಿ ನಿಂತಿ ಇವಾಗ?
ಎಲ್ಲಿ ಭೂಮಿ ಮ್ಯಾಗ ನಿಂತೇವಿ.
ನೀವ್ ಎಲ್ಲಿ ನಿಂತೀರಿ ಹುಡುಗ್ರ? ಭೂಮಿ ಮ್ಯಾಲ ಅದು ಒಂದು ಹೆಣ್ಣೆ ಗೊತ್ತಾ?
ಓ ಅಂದ್ರೆ ಹೆಣ್ಮಕ್ಳು ಹೆಚ್ಚ.
ಹೆಣ್ಣು ಮಕ್ಳು ಹೆಚ್ಚ.
ಅವಿ ಒಪ್ಕೋತೀನಿ ಹೇಳೋ ಮಾತ, ಭೂಮಿ ಅಂದ್ರೆ ಹೆಣ್ಣು ಅಂತಾರೆ ಎಲ್ಲಾರು. ಆದ್ರ ಈ ಭೂಮಿ ಚಂದ ಇರ್ಬೇಕಾದ್ರ, ಭೂಮಿಗೆ ಒಂದು ಸೌಂದರ್ಯ ಬರ್ಬೇಕಂದ್ರ ನಮ್ಮ ಅಪ್ಪ ವರುಣನಂತ ಮಳೆರಾಯ ಭೂಮಿಗೆ ಬರ್ಲಿಲ್ಲ ಅಂದ್ರೆ ನಿಮ್ಮ ಅವ್ವ ನಾಟ ಏನೂ ನಡೆಯಂಗಿಲ್ಲ.
ಹೌದು. ಹಾ
ಗಂಡ ಮಕ್ಕಳೇ ಸ್ಟ್ರಾಂಗ್ ಗುರು.
ಹಲೋ ಎಕ್ಸ್ಕ್ಯೂಸ್ ಮೀ, ನಿಮ್ಮ ಅಪ್ಪನ ಮ್ಯಾಗ ಶಿವಪ್ಪನ ಮ್ಯಾಗ
ಏಯ್ ನಮ್ಮ ಅಪ್ಪನ ಮ್ಯಾಗ ಅಲ್ಲೋ
ಶಿವಪ್ಪನ ಮ್ಯಾಗ ನಮ್ಮ ಗಂಗಾ ತಾಯಿ ಕುತ್ತಾಳ ನೆನಪೈತೇನೆ? ಗೊತ್ತೈತಿಲ್ಲ ಎಲ್ರಿಗೆ?
ಅವಿ ಇಲ್ಲಿ ಬಾ ಇಲ್ಲಿ, ಅದು ಕುತ್ತ ಅನ್ನಂಗಿಲ್ಲ, ಅಲ್ಲಿ ನಮ್ಮ ಅಪ್ಪ ಇಟ್ಕೊಂಡನಂತಾರ ಅದನ್ನ.
ಹಾ
ಇತಿಹಾಸ ಐತಿ ಏನ? ಇನ್ನೊಂದು ಚಂದಾಗಿ ಆ ಫೋಟೋ ನೋಡಿ ಬಾ. ಆ ನಿಮ್ಮವ್ ಗಂಗಾನ ತಲೆ ಮ್ಯಾಗ ನಮ್ಮ ಅಪ್ಪ ಚಂದ್ರಾಮದಾನ. ಬರ್ಲಿ ಜೋರಾದ ಚಪ್ಪಾಳೆ. ಗಂಡ ಮಕ್ಕಳ ಸ್ಟ್ರಾಂಗ್ ಆಗದು.
ನಿಮ್ಮವ್ ಗಂಗಾ ತಾಯಿ ಮ್ಯಾಲ,
ನಮ್ಮವಲ್ಲ ನಿಮ್ಮವ್ ಗಂಗಾತ.
ನಿಮ್ ಚಂದಪ್ಪ ಮ್ಯಾಲ ನಮ್ಮವ್ವ ದರಗಿಳಿದು ಭೂಮಿ ಮೇಲೆ ಬರ್ತಾಳ, ಗೊತ್ತೈತೇನ?
ಹಾ ಎಲ್ಲಿ ಬರ್ತಾಳ? ನಮ್ಮ ಅಪ್ಪನ ಕಾಲು ಬಿಡ್ಡ ಬರ್ತಾಳಂತೆ. ಹೆಂಗ ಅಂತ ಮೈದಾರಣ?
ನೀ ಏನೇ ಹೇಳ ಹಂಗ.
ಏ ಮೈದಾರಣ ನೋಡಕ್ ಹೆಂಗದ?
ಏ ಬೆಂಕಿ ಅಂತ ನಮ್ಮ ಅಣ್ಣ.
ಹಂಗಲ್ಲ, ಸಾಂಗ್ಲಿ ಮಿರಜ್ ಐದ್ನೂರು ಬೇಡ ಆರ್ನೂರು ರೂಪಾಯಿ ಡ್ರೆಸ್ಸಿಗೆ.
ಹೌದನ? ಇನ್ನೊಂದೇನ್ ಗೊತ್ತೈತೇನ?
ಭಾರಿ ಅದ, ರೋಡ್ ಮ್ಯಾಗ ಹಾಕಿರ್ತಾರ ಇಂಥ ಡ್ರೆಸ್ಗಳು.
ನಮ್ಮ ಮಾವ ನಮ್ಮ ಮಾವ ಒಂಬತ್ತು ತಿಂಗಳು ಹಡದು ಹೆತ್ತು ಸಾಕಿ ಸಲುವಿ ಎಷ್ಟು ಜೋಪಾನ.
ಒಂಬತ್ತು ತಿಂಗಳ ಒಂಬತ್ತು ತಿಂಗಳ ಅವಿ ಮ್ಯಾಗಿದ್ದವ್ರಿಗೆ ತ್ರಾಸ ಆಗಂಗಿಲ್ಲ.
ಒಂಬತ್ತು ತಿಂಗಳ. ಹಾ,
ಅದ ತವ್ರ ಮನೆಯದು ಕೊಬ್ಬರಿ ಗಡಬ ಅದು ಇದು ಹೊಡೆದಿರ್ತಾರ ಅವ್ರು, ಮಜಾದಾಗಿರ್ತಾರ ಅವ್ರ.
ಮತ್ತೆ
ಒಳಗಿದ್ದು ಕೂಸಿಗೆ ತ್ರಾಸ ಆಗಿರ್ತದ ಒಂಬತ್ತು ತಿಂಗಳ. ಇನ್ನೊಂದ್ ಅಂದಿ ನೀನು ಅವು ಹಡಿಲಿಲ್ಲ ಅಂದ್ರೆ ಎಲ್ಲಿ ಹುಟ್ಟುತ್ತೀವಂತೀಯ?
ನಮ್ಮ ಮಾವ ಮಗಳ ಇಟ್ಕೊಂಡು ಊರ್
ಏಯ್, ನಿಮ್ಮ ಅವನ ಬಗದ ಆಮೇಲೆ ಇರಲಕ್ಕ. ಮೊದಲು ಏನಂದಿನಿ, ನಮ್ಮ ಅವ್ವ ಹಡಿಲಿಲ್ಲ ಅಂದ್ರೆ ಎಲ್ಲಿ ಹುಟ್ಟುತ್ತಿದ್ದಿ?
ಹಾ, ಎಲ್ಲಿ ಹುಡ್ತಿ ನೀನು?
ಕರೆ ನಮ್ಮ ಅಪ್ಪ ಇಲ್ಲಾರ್ದೆ ನಿಮ್ಮ ಅವ್ವ ಹೊಡೆದಾಳನು? ಯಾಕ್ರೋಣ ಬರ್ಲಿ ಜೋರಾದ ಚಪ್ಪಾಳೆ.
ಏ ನಿಮಗೇನ್ ತಿಳಿತ್ರ ಇರೋದು ಇಟ್ಟದ್ರಿ ನೀವು?
ಓ ಯಪ್ಪ ಪಿ ಎಚ್
ಓಯ್, ಜಾಸ್ತಿ ಮಾತಾಡಂಗಿಲ್ಲ.
ಬಟ್ಟ ಮಾಡಬೇಡ ಅಣ್ಣ, ಟೀಮ್ ಕಟ್ಕೊಂಡ ಕೂತಾನವ, ಯಾವಾಗ ಕಬಡ್ಡಿ ಆಡ್ಬೇಕಂತ ಕೂತಾನ ಅಲ್ಲಿ.
ಓಯ್, ನಮ್ಮ ಮಾವ ಬಗಲಾಗ ಇಟ್ಕೊಂಡು ಮುಂದಿನ ಜಗತ್ ತೋರಿಸ್ತಾಳ ಗೊತ್ತೈತೇನ?
ಹಾ, ನಿಮ್ಮವ್ವ ಬಗಲ ಇಟ್ಕೊಂಡು ಮುಂದಿನ ಜಗತ್ತು ತೋರಿಸ್ತಾಳ, ಆದ್ರೆ ನಮ್ಮ ಅಪ್ಪ ಕಾಣ್ಲಾರ ಜಗತ್ತು ಹೆಗಲ ಮ್ಯಾಗ ಕುಂದ್ರಸ್ಕೊಂಡ್ ತೋರಿಸ್ತಾನ, ಅದು ಗೊತ್ತ ನಿನಗೆ?
ಅಲ್ಲ
ಅಲ್ಲೆಲ್ಲ ಇತ್ತಿತ್ತೊಳಗೆ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರು ಅಂತ ಹುಡುಗರು ಮದುವೆ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರ ಅಂದ್ರ ಗೌರ್ಮೆಂಟ್ ನೌಕರಿ ಇರ್ಬೇಕು, ಅಗರ್ಭ ಶ್ರೀಮಂತ ಇರ್ಬೇಕು, ಇಪ್ಪತ್ತೈದು ಎಕರೆ ಹೊಲ ಇರ್ಬೇಕು, ಮಾರುತಿ ಕಾರ್ ಇರ್ಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರ್ಬೇಕು, ಗಂಡನ ಮನೆ ಹೊರಸಲಾದ ಹಾಕಿದ್ರಿ ಎದುರಿಗೆ ಅತ್ತಿ ಮಾವನ ಫೋಟೋ ಗೂಂಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಇಂಥ ಹುಡುಗರು ಸೆಲೆಕ್ಟ್ ಮಾಡ್ಕೋತಾರೆ ಇವ್ರು.
ಎಂತ ಹುಡುಗರ್ಗಿ
ಅದಕ್ಕೋಸ್ಕರ ನಿಮಗೊಂದು ಮಾತು ಹೇಳ್ತೀನಿ, ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೊರಿ, ನಿಮ್ ಜೀವನ ಚಂದ ಇರ್ತೈತಿ. ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಸಿಗುದಿಲ್ಲ, ಇನ್ನೊಬ್ಬ ಮಗ ಸಿಗುದಿಲ್ಲ. ಇವನ ಅವನು ಇಂಥ ಹತ್ತು ಹುಡುಗಿಯರು ಹೋದ್ರೆ ಆಯ್ತ, ಹನ್ನೊಂದೇ ಹುಡುಗಿ ತರೋ ಶಕ್ತಿ ದೇವ್ರ ನಮ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ. ಅಣ್ಣ ನಾವು
ಈಗ ಹೆಣ್ಮಕ್ಳು ಸಿಗುದೇ ಕಷ್ಟ ಆಗಿರ್ತಿ. ಎಲ್ಲಿ ಎಲ್ಲಿ ಹುಡುಕ್ಯಾಡಕ್ ಬರೋರು ನೀವು? ಆ ಹುಡುಗರೇ ನಿಮಗೆ ಹೆಣ ಸಿಗಂಗಿಲ್ಲ ನಿಮಗ.
ಯವ್ವ
ಹುಡುಕ್ಯಾಡದ ಎಲ್ಲಿ ಸಿಗಾಕತ್ತಿಲ್ಲ.
ಹೆಣ್ಣು ಸಿಗಂಗಿಲ್ಲ, ಹೆಣ ಸಿಗಂಗಿಲ್ಲ ಬೇಡ.
ಅದೇ ಹೆಣ್ಣು ಮಕ್ಳು ಸಿಗೋದ್ ಕಷ್ಟ ಆಗೈತಿ, ಗೊತ್ತೈತೆ ನಿಮಗ?
ಮತ್ತಿನ ಎದ್ರ ಎದ್ರಾಗಾದ್ರೆ ಹೆಣ್ಮಕ್ಳು ಮುಂದಿದ್ರು ಒಟ್ಟು ಹೇಳ್ಬಿಡುವ ಒಮ್ಮೆ.
ಅದು ಪುಣ್ಯ ಮಾಡಿದವರಿಗೆ ಏಳೇಳು ಜನ್ಮ ಪುಣ್ಯ ಮಾಡಿರ್ಬೇಕ, ಹಿಮಾಲಯ ಒಳಗೆ ತಪಸ್ಸು ಮಾಡಿರ್ಬೇಕ. ಅಂದ್ರೆ ನನ್ನಟ್
ಸಾಯಕ ಯವ್ವ, ಒಂದೊಂದೇ ಒಂದೊಂದೇ ಜನ್ಮ ನಿಮ್ಮನ್ನು ನೋಡ್ಬೇಕಾದ್ರೆ ಸಾಕಾಗ್ಯದ ನಮಗ.
ನನ್ನಟ್ಟು ಕ್ಯೂಟ್ ಆಗಿ ಸಿಗ್ತಾಳ, ಗೊತ್ತೈತೇನು? ಹೌದಿಲ್ಲ?
ಕ್ಯೂಟ ಅವು ನಗತಾಳ ನಗತಾಳ.
ಹೌದು, ಮತ್ ಕ್ಯೂಟ್ ಕ್ಯೂಟ್. ಅಕ್ಕ ನಾವ್ ಚಂದ ಇಲ್ರಿ? ಏ ನಿಮ್ ಕೇಳಾತಿಲ್ರೋ, ನಾನು ಹೆಣ್ಣು ಮಕ್ಳು ಕೇಳಾತೀನಿ. ಏ ಸುಮ್ ಕೊಡ್ರಿ, ಮಾತಾಡಂಗಿಲ್ಲ.
ಓಯ್ ಈ ಕಡೆ ಬಾಯ್ ಬಾ ಬಾ, ಬಡದ್ ಬಾಯ್ ಹಾಕೊಂಡಾರ ಬಾರು.
ನಮ್ಮ ಹೆಣ್ಮಕ್ಳು ನನ್ನ ಸಪೋರ್ಟಿಗೆ ನಮ್ಮ ಹೆಣ್ಣು ಮಕ್ಳು ಅದಾರ. ಒಂದ್ಸಲ ಜೋರಾಗಿ ನನಗೋಸ್ಕರ ಚಪ್ಪಾಳೆ ಕೊಡ್ರಿ. ರೊಟ್ಟಿ ಹೆಂಗ್ ಪಟ್ಟ ಪಟ್ಟ ಬಡಿತೀವಿ ಆತರ.
ಆ ನಮ್ಮ ಅವಿ ಇಲ್ಲಿ ಬಾಯ್, ನಮ್ಮ ಮೈಲಾರನ ಅವಾಗವಾಗ ಹೇಳ್ತಿರ್ತಾನ, ಎಷ್ಟ್ ಕುರಿ ಹಿಂಡದವ ಎಷ್ಟ್ ಕುರಿ ಅದಾವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಲ್ಲಿ ಎಷ್ಟು ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್.
ಏನದು? ಅಯ್ಯ, ನಮ್ಮ ಕೈಯ ಟಗರ್ ಬಂದ್ರೇನೋ, ಸಿಂಹ ಬಂದ್ರೇನೋ, ಹುಲಿ ಬಂದ್ರೇನೋ, ಅವಕ್ ಹೆಂಗ ಹೆಂಗ ಸುಂದು ಮಾಡಿರ್ಬೇಕನ್ನೋದು ನಮ್ಮ ಕೈಯಾಗ ಇರ್ತಿತ್ತದು. ಹಾ,
Okay, thank you thank you so much ನಮ್ಮ ಲಕ್ಷ್ಮಿ ಅವರಿಗೆ. ಈಗ ಮತ್ತೆ ನಮ್ಮ ಸುದೀಪ್ ಹೆಳವರವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿ.
ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವದ ಅಂಗವಾಗಿ ಇದು ಕಲಾ ಸಿಂಚನ ಮೆಲಡೀಸ್ ಅರ್ಪಿಸುವ ಹಾಸ್ಯ ಕುಸೈ ಜಾನಪದ ಕುಸೈ ಅನ್ನುವಂತ ನಿಟ್ಟಿನೊಳಗೆ ಈಗ ಮುಂದಿನ ಗೀತೆ ತಿಂಡಿಯ ಜಾನಪದ ಗಾಯಕ, ಏರುನುಡಿಯ ಜಾನಪದ ಗಾಯಕ ಸುದೀಪ್ ಹಳವರವರ ಧ್ವನಿಯಲ್ಲಿ ಈಗ ಅಪೇಕ್ಷೆ ಮೇರೆಗೆ ಒಂದು ಗೀತೆಯನ್ನು ಕೇಳಿದ್ರಿ. ಖಂಡಿತವಾಗಲೂ ಆ ಗೀತೆಯನ್ನು ಕೂಡ ನಂತರದಲ್ಲಿ ಹಾಡೋಣ. ಓಕೆ ಓಕೆ ಈಗ ಅಪೇಕ್ಷೆ ಗೀತೆ ಕೇಳಿ ಆನಂದಿಸಿ. ಇವತ್ತು ಇರಬಹುದು ಬಡತನ ಅನ್ನುವಂತಹ ಗೀತೆ. ಓಕೆ, ಖಂಡಿತವಾಗಲು.